ತುಂಬಾ ದಿನಗಳ ಬಳಿಕ ರಾಜ್ಯಕ್ಕೆ ಅಮಿತ್ ಶಾ ಆಗಮಿಸಿದ್ರು. BGS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯನ್ನ ಲೋಕಾರ್ಪಣೆಯಲ್ಲಿ ಭಾಗವಹಿಸಿದ್ರು. ಗೃಹ ಸಚಿವ ಅಮಿತ್ ಶಾ ನೂತನ ಆಸ್ಪತ್ರೆಯನ್ನ ಉದ್ಘಾಟಿಸಿದ್ರು ಕೂಡ. ಇದಾದ ಬಳಿಕ ರಾಜ್ಯ ಬಿಜೆಪಿ ಚುನಾವಣಾ ಚಾಣಕ್ಯ ರಾಜ್ಯ ನಾಯಕರ ಜೊತೆ ಸೀಕ್ರೆಟ್ ಮೀಟಿಂಗ್ ಕೂಡ ನಡೆಸಿದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಕುರಿತಾದ ಸುದ್ದಿ ನಿಮ್ಮ ಮುಂದೆ.
ಬಹುದಿನಗಳ ಬಳಿಕ ಕರುನಾಡಲ್ಲಿ ಬಿಜೆಪಿ ಚುನಾವಣಾ ಚಾಣಕ್ಯ. ಆದಿಚುಂಚನಗಿರಿ ವಿವಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ, ವೇದಿಕೆ ಮೇಲೆ ರಾಜಕೀಯ ನಾಯಕರು, ಶ್ರೀಗಳ ಸಮಾಗಮ. BGS ಮೆಡಿಕಲ್ ಕಾಲೇಜು ಆಸ್ಪತ್ರೆ ಉದ್ಘಾಟನೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚಾಲನೆ. ತುಂಬಾ ದಿನಗಳ ನಂತರ ಬಿಜೆಪಿ ಚುನಾವಣಾ ಚಾಣಕ್ಯ ಕರುನಾಡಿಗೆ ಆಗಮಿಸಿದ್ರು. ನೆಲಮಂಗಲ ಬಳಿಯ ನಗರೂರಿನಲ್ಲಿ ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬರೋಬ್ಬರಿ 200 ಕೋಟಿ ವೆಚ್ಚದಲ್ಲಿ 1000 ಬೆಡ್ನ BGS ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಕಾಲೇಜನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉದ್ಘಾಟಿಸಿದ್ರು. ಉದ್ಘಾಟನೆ ಬಳಿಕ ಮಾತನಾಡಿದ ಅಮಿತ್ ಶಾ BGS ಕೊಡುಗೆಯನ್ನ ಹಾಡಿ ಹೊಗಳಿದ್ರು.
सबसे बड़ी बात, गरीबों के लिए मुफ्त और किफायती दर से संपूर्ण इलाज की व्यवस्था और शिक्षा, ये संकुल साच अर्थ में एक सेवा का बहुत बड़ा माध्यम बनेगा, इसका मुझे विश्वास है।
ಅಮಿತ್ ಶಾ ನನಗೂ ನಾಯಕರು ಎಂದ HDK. ಇನ್ನು ಇದೇ ವೇಳೆ ಮಾತನಾಡಿದ ಕೇಂದ್ರ ಸಚಿವ HD Kumaraswamy, Amit Shah ನನಗೂ ಕೂಡ ನಾಯಕರು ಅಂತ ಹೇಳಿದ್ರು. ಅಮಿತ್ ಶಾ ಒಬ್ರು ಡೈನಾಮಿಕ್ ನಾಯಕ ಅಂತ ಕೊಂಡಾಡಿದ್ರು.
My well-wisher is Amit Shah ji. Whatever my problem is there in the department, he always advise me and support me to work very hard. For that actually I am grateful to Amit Shah ji. Because of him only, but today I stand before you as a central minister.
Rebels ಜೊತೆ ಅಮಿತ್ ಶಾ ರಹಸ್ಯ ಮೀಟಿಂಗ್. ಬಂಡಾಯ ನಾಯಕರ ನೋವು ಆಲಿಸಿದ್ರ ಚಾಣಕ್ಯ.
ಅಮಿತ್ ಶಾ ರಾಜ್ಯಕ್ಕೆ ಬಂದ ಮೇಲೆ ಸುಮ್ಮನೆ ಅಂತೂ ವಾಪಸ್ ಹೋಗಲ್ಲ. ಬಿಜೆಪಿಯಲ್ಲಿನ ಬಂಡಾಯಕ್ಕೆ ಕೇಸರಿ ಚಾಣಕ್ಯ ಮದ್ದರೆಯುವ ಪ್ರಯತ್ನ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪ ಅಂಡ್ ಟೀಮ್ ಜೊತೆ ಒಂದು ಹಂತದ ಮಾತುಕತೆ ನಡೆಸಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಹೈಕಮಾಂಡ್ ರಾಜ್ಯದ ಬಂಡಾಯದ ಬೇಗುದಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಿಲ್ಲ. ಇದಕ್ಕೆಲ್ಲ ಒಂದ್ ಟೈಮ್ ಬರ್ಲಿ ಅಂತ ವರಿಷ್ಠರು ಕಾಯ್ತಿದ್ದಾರೆ. ಆ ಸಮಯ ಯಾವಾಗ ಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
ತುಂಬಾ ದಿನಗಳ ಬಳಿಕ ರಾಜ್ಯಕ್ಕೆ ಅಮಿತ್ ಶಾ ಆಗಮಿಸಿದ್ರು. BGS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯನ್ನ ಲೋಕಾರ್ಪಣೆಯಲ್ಲಿ ಭಾಗವಹಿಸಿದ್ರು. ಗೃಹ ಸಚಿವ ಅಮಿತ್ ಶಾ ನೂತನ ಆಸ್ಪತ್ರೆಯನ್ನ ಉದ್ಘಾಟಿಸಿದ್ರು ಕೂಡ. ಇದಾದ ಬಳಿಕ ರಾಜ್ಯ ಬಿಜೆಪಿ ಚುನಾವಣಾ ಚಾಣಕ್ಯ ರಾಜ್ಯ ನಾಯಕರ ಜೊತೆ ಸೀಕ್ರೆಟ್ ಮೀಟಿಂಗ್ ಕೂಡ ನಡೆಸಿದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಕುರಿತಾದ ಸುದ್ದಿ ನಿಮ್ಮ ಮುಂದೆ.
ಬಹುದಿನಗಳ ಬಳಿಕ ಕರುನಾಡಲ್ಲಿ ಬಿಜೆಪಿ ಚುನಾವಣಾ ಚಾಣಕ್ಯ. ಆದಿಚುಂಚನಗಿರಿ ವಿವಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ, ವೇದಿಕೆ ಮೇಲೆ ರಾಜಕೀಯ ನಾಯಕರು, ಶ್ರೀಗಳ ಸಮಾಗಮ. BGS ಮೆಡಿಕಲ್ ಕಾಲೇಜು ಆಸ್ಪತ್ರೆ ಉದ್ಘಾಟನೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚಾಲನೆ. ತುಂಬಾ ದಿನಗಳ ನಂತರ ಬಿಜೆಪಿ ಚುನಾವಣಾ ಚಾಣಕ್ಯ ಕರುನಾಡಿಗೆ ಆಗಮಿಸಿದ್ರು. ನೆಲಮಂಗಲ ಬಳಿಯ ನಗರೂರಿನಲ್ಲಿ ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬರೋಬ್ಬರಿ 200 ಕೋಟಿ ವೆಚ್ಚದಲ್ಲಿ 1000 ಬೆಡ್ನ BGS ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಕಾಲೇಜನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉದ್ಘಾಟಿಸಿದ್ರು. ಉದ್ಘಾಟನೆ ಬಳಿಕ ಮಾತನಾಡಿದ ಅಮಿತ್ ಶಾ BGS ಕೊಡುಗೆಯನ್ನ ಹಾಡಿ ಹೊಗಳಿದ್ರು.
सबसे बड़ी बात, गरीबों के लिए मुफ्त और किफायती दर से संपूर्ण इलाज की व्यवस्था और शिक्षा, ये संकुल साच अर्थ में एक सेवा का बहुत बड़ा माध्यम बनेगा, इसका मुझे विश्वास है।
ಅಮಿತ್ ಶಾ ನನಗೂ ನಾಯಕರು ಎಂದ HDK. ಇನ್ನು ಇದೇ ವೇಳೆ ಮಾತನಾಡಿದ ಕೇಂದ್ರ ಸಚಿವ HD Kumaraswamy, Amit Shah ನನಗೂ ಕೂಡ ನಾಯಕರು ಅಂತ ಹೇಳಿದ್ರು. ಅಮಿತ್ ಶಾ ಒಬ್ರು ಡೈನಾಮಿಕ್ ನಾಯಕ ಅಂತ ಕೊಂಡಾಡಿದ್ರು.
My Well-wisher is Amit Shah ji. Whatever my problem is there in the department, he always advise me and support me to work very hard. For that actually I am grateful to Amit Shah ji. Because of him only, but today I stand before you as a central minister.
Rebels ಜೊತೆ ಅಮಿತ್ ಶಾ ರಹಸ್ಯ ಮೀಟಿಂಗ್. ಬಂಡಾಯ ನಾಯಕರ ನೋವು ಆಲಿಸಿದ್ರ ಚಾಣಕ್ಯ. ಅಮಿತ್ ಶಾ ರಾಜ್ಯಕ್ಕೆ ಬಂದ ಮೇಲೆ ಸುಮ್ಮನೆ ಅಂತೂ ವಾಪಸ್ ಹೋಗಲ್ಲ. ಬಿಜೆಪಿಯಲ್ಲಿನ ಬಂಡಾಯಕ್ಕೆ ಕೇಸರಿ ಚಾಣಕ್ಯ ಮದ್ದರೆಯುವ ಪ್ರಯತ್ನ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪ ಅಂಡ್ ಟೀಮ್ ಜೊತೆ ಒಂದು ಹಂತದ ಮಾತುಕತೆ ನಡೆಸಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಹೈಕಮಾಂಡ್ ರಾಜ್ಯದ ಬಂಡಾಯದ ಬೇಗುದಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಿಲ್ಲ. ಇದಕ್ಕೆಲ್ಲ ಒಂದ್ ಟೈಮ್ ಬರ್ಲಿ ಅಂತ ವರಿಷ್ಠರು ಕಾಯ್ತಿದ್ದಾರೆ. ಆ ಸಮಯ ಯಾವಾಗ ಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
ತುಂಬಾ ದಿನಗಳ ಬಳಿಕ ರಾಜ್ಯಕ್ಕೆ ಅಮಿತ್ ಶಾ ಆಗಮಿಸಿದ್ರು. BGS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯನ್ನ ಲೋಕಾರ್ಪಣೆಯಲ್ಲಿ ಭಾಗವಹಿಸಿದ್ರು. ಗೃಹ ಸಚಿವ ಅಮಿತ್ ಶಾ ನೂತನ ಆಸ್ಪತ್ರೆಯನ್ನ ಉದ್ಘಾಟಿಸಿದ್ರು ಕೂಡ. ಇದಾದ ಬಳಿಕ ರಾಜ್ಯ ಬಿಜೆಪಿ ಚುನಾವಣಾ ಚಾಣಕ್ಯ ರಾಜ್ಯ ನಾಯಕರ ಜೊತೆ ಸೀಕ್ರೆಟ್ ಮೀಟಿಂಗ್ ಕೂಡ ನಡೆಸಿದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಕುರಿತಾದ ಸುದ್ದಿ ನಿಮ್ಮ ಮುಂದೆ.
ಬಹುದಿನಗಳ ಬಳಿಕ ಕರುನಾಡಲ್ಲಿ ಬಿಜೆಪಿ ಚುನಾವಣಾ ಚಾಣಕ್ಯ. ಆದಿಚುಂಚನಗಿರಿ ವಿವಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ, ವೇದಿಕೆ ಮೇಲೆ ರಾಜಕೀಯ ನಾಯಕರು, ಶ್ರೀಗಳ ಸಮಾಗಮ. BGS ಮೆಡಿಕಲ್ ಕಾಲೇಜು ಆಸ್ಪತ್ರೆ ಉದ್ಘಾಟನೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚಾಲನೆ. ತುಂಬಾ ದಿನಗಳ ನಂತರ ಬಿಜೆಪಿ ಚುನಾವಣಾ ಚಾಣಕ್ಯ ಕರುನಾಡಿಗೆ ಆಗಮಿಸಿದ್ರು. ನೆಲಮಂಗಲ ಬಳಿಯ ನಗರೂರಿನಲ್ಲಿ ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬರೋಬ್ಬರಿ 200 ಕೋಟಿ ವೆಚ್ಚದಲ್ಲಿ 1000 ಬೆಡ್ನ BGS ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಕಾಲೇಜನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉದ್ಘಾಟಿಸಿದ್ರು.
ಉದ್ಘಾಟನೆ ಬಳಿಕ ಮಾತನಾಡಿದ ಅಮಿತ್ ಶಾ BGS ಕೊಡುಗೆಯನ್ನ ಹಾಡಿ ಹೊಗಳಿದ್ರು.
सबसे बड़ी बात, गरीबों के लिए मुफ्त और किफायती दर से संपूर्ण इलाज की व्यवस्था और शिक्षा, ये संकुल सात अर्थ में एक सेवा का बहुत बड़ा माध्यम बनेगा, इसका मुझे विश्वास है।
ಅಮಿತ್ ಶಾ ನನಗೂ ನಾಯಕರು ಎಂದ ಎಚ್ಡಿಕೆ. ಇನ್ನು ಇದೇ ವೇಳೆ ಮಾತನಾಡಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಅಮಿತ್ ಶಾ ನನಗೂ ಕೂಡ ನಾಯಕರು ಅಂತ ಹೇಳಿದ್ರು. ಅಮಿತ್ ಶಾ ಒಬ್ರು ಡೈನಾಮಿಕ್ ನಾಯಕ ಅಂತ ಕೊಂಡಾಡಿದ್ರು.
My well-wisher is Amit Shah ji. Whatever my problem is there in the department, he always advise me and support me to work very hard. For that actually I am grateful to Amit Shah ji. Because of him only, but today I stand before you as a central minister.
Rebels ಜೊತೆ ಅಮಿತ್ ಶಾ ರಹಸ್ಯ ಮೀಟಿಂಗ್. ಬಂಡಾಯ ನಾಯಕರ ನೋವು ಆಲಿಸಿದ್ರ ಚಾಣಕ್ಯ. ಅಮಿತ್ ಶಾ ರಾಜ್ಯಕ್ಕೆ ಬಂದ ಮೇಲೆ ಸುಮ್ಮನೆ ಅಂತೂ ವಾಪಸ್ ಹೋಗಲ್ಲ. ಬಿಜೆಪಿಯಲ್ಲಿನ ಬಂಡಾಯಕ್ಕೆ ಕೇಸರಿ ಚಾಣಕ್ಯ ಮದ್ದರೆಯುವ ಪ್ರಯತ್ನ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪ ಅಂಡ್ ಟೀಮ್ ಜೊತೆ ಒಂದು ಹಂತದ ಮಾತುಕತೆ ನಡೆಸಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಹೈಕಮಾಂಡ್ ರಾಜ್ಯದ ಬಂಡಾಯದ ಬೇಗುದಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಿಲ್ಲ. ಇದಕ್ಕೆಲ್ಲ ಒಂದ್ ಟೈಮ್ ಬರ್ಲಿ ಅಂತ ವರಿಷ್ಠರು ಕಾಯ್ತಿದ್ದಾರೆ. ಆ ಸಮಯ ಯಾವಾಗ ಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.